ನಮಸ್ಕಾರ ಕರ್ನಾಟಕ. ಈ ಒಂದು ಭಾಷೆಗಳ ಬಡಿದಾಟ ನಡೀತಾ ಇದೆ. ಮೊನ್ನೆ ಚೆನ್ನೈಯಲ್ಲಿ ಕಮಲ್ ಹಾಸನ್ ಅವರ ಏನೋ ಒಂದು ಚಿತ್ರ ಇದೆ, ಥಗ್ಗೆ ಲೈಫ್. ಈ ಒಂದು ಚಿತ್ರದ ಕಾರ್ಯಕ್ರಮದಲ್ಲಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಶಿವರಾಜ್ ಕುಮಾರ್ ಸಾಹೇಬರನ್ನು ಹೋಗಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ಕಮಲ್ ಹಾಸನ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಕುಟುಂಬ ಹಾಗೆ ಹೀಗೆ ಉತ್ತಮ ಕುಟುಂಬ ಹೇಳಿದಾಗಲೆಲ್ಲ ಶಿವರಾಜ್ ಕುಮಾರ್, ನಟ ಶಿವರಾಜ್ ಕುಮಾರ್ ಅವರು ವಿಶ್ ಮಾಡುತ್ತಾ ನಗುತ್ತಾ ಕುಳಿತಿದ್ರು. ಮಾತಾಡ್ತಾ ಮಾತಾಡ್ತಾ ಕಮಲ್ ಹಾಸನ್ ಅವರು ಹೇಳಿದ್ದೇನೆಂದರೆ, ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದೆ. ಅಲ್ಲಿ ಕನ್ನಡದ ವರನಟ, ಕನ್ನಡವೇ ನಮ್ಮ ಜೀವಳ ಎಂದು ಹೇಳಿಕೊಂಡು ಬರ್ತಕ್ಕಂಥ ದೊಡ್ಡ ಮನೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರು ನಟ ಶಿವರಾಜ್ ಕುಮಾರ್ ಅಲ್ಲೇ ಇದ್ದರು. ನನಗನ್ನಿಸ್ತದೆ, ಗೆಳೆತನಕ್ಕಾಗಿ ತಾಯ್ನಾಡಿನ ತಮ್ಮನ್ನು ಉತ್ತುಂಗಕ್ಕೆ ಒಯ್ದಿರ್ತಕ್ಕಂಥ ಕನ್ನಡವೆಂಬ ಕನ್ನಡಾಂಬೆಗೆ ಈ ನಟ ಶಿವರಾಜ್ ಕುಮಾರ್ ಅವರು ದ್ರೋಹ ಮಾಡಿದರೆ ಸೌಜನ್ಯಕ್ಕಾದರೂ ಒಂದು ಮಾತು ಹೇಳಬಹುದಿತ್ತು, ಇವರು ಹೇಳಿಲ್ಲ. ಮುಂದೇನಾಯಿತು, ಇವರು ಕರ್ನಾಟಕಕ್ಕೆ ಬಂದರು. ಬಂದಾಗ ಇಲ್ಲಿನ ಎಲ್ಲ ನಮ್ಮ ಪತ್ರಕರ್ತ ಬಾಂಧವರು ಅವರಿಗೆ ಕೇಳಿದ್ರು, ಏನ್ರಿ ತಮಿಳುನಾಡಿಂದ ಕನ್ನಡ ಹುಟ್ಟಿದೆಯಲ್ಲ, ಇದಕ್ಕೇನು ಹೇಳ್ತೀರಿ? ಹಾಗೇ ಸುಮ್ಮನೆ ಏನೋ ಹೇಳಿರ್ಬೇಕು ಅಂದು ಸರಿ ಬಿಟ್ರು. ಇದಕ್ಕಿಂತ ದೊಡ್ಡ ಅಪರಾಧ ಇವರು ಮತ್ತೇನು ಮಾಡ್ಯಾರು ಅಂದರೂ ಕೂಡ ತಪ್ಪಾಗಲಾರದು. ಯಾಕಂದರೆ ಯಾವ ಭಾಷೆ, ಯಾವ ಭಾಷೆಯ ನಾಡಿನ ಕನ್ನಡ ತಾಯ್ನಾಡಿನ ಮಣ್ಣಲ್ಲಿ ನೀವು ಹುಟ್ಟಿ ಕನ್ನಡ ತಾಯಿಗೆ ಅಪಮಾನವಾದಾಗ ಸುಮ್ಮನಿರ್ತೀರಿ ಅಂದರೆ ಇದಕ್ಕ ದ್ರೋಹ ಇನ್ನೇನಾದರೂ ಬೇಕಾ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಯಾಕಂದರೆ ನಿಮ್ಮ ಮನೆತನಕ್ಕೆ ಕನ್ನಡ ನಾಡಿನ ಜನರು ದೇವರೆಂದು ಪೂಜಿಸ್ತಾರೆ. ನಿಮ್ಮ ಕೂದಲಳೆ ಎಲ್ಲಾದರೂ ಅಲುಗಿದರೆ ರಾಜ್ಯವೇ ಗಡಗಡಗಡ ಅನ್ನುತ್ತೆ. ಅಂದಾಗ ಆ ತಾಯ್ನಾಡಿಗಾಗಿ, ಆ ಜನರಿಗಾಗಿ ಆದರೂ ಇವರು ವಿರೋಧ ವ್ಯಕ್ತಪಡಿಸಬೇಕಾಗಿತ್ತೆ. ಇಲ್ಲ ತಮಿಳು ಭಾಷೆಯಿಂದಲೇ ಕನ್ನಡ ಭಾಷೆ ಹುಟ್ಟಿತ್ತಂದ್ರೆ ಅದನ್ನಾದರೂ ಹೇಳ್ಬೇಕು. ಸುಮ್ಮನೆ ಬರೋದು ಈ ಕೆಲಸ ನಟ ಶಿವರಾಜ್ ಕುಮಾರ್ ಅವರು ಮಹಾ ಅಪರಾಧ ಮಾಡಿದ್ದಾರೆ ಅಂದರೆ ತಪ್ಪಾಗಲಾರದು ಎಂದು ಈ ಮುಖಾಂತರ ಹೇಳ್ತೇನೆ.